ತಳವಾಳ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳು ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ಇವತ್ತಿನ ಪಾಠ ತರಗತಿ ಹತ್ತು, ಸಮಾಜ ವಿಜ್ಞಾನ ವಿಷಯ, ವ್ಯವಹಾರ ಅಧ್ಯಯನ ಭಾಗದ ಮೊದಲನೇ ಘಟಕ ಬ್ಯಾಂಕಿನ ವ್ಯವಹಾರಗಳು. ಯಾವುದೋ ಬ್ಯಾಂಕಿನ ವ್ಯವಹಾರಗಳು ಪಾಠ ಭಾಗದ ಕುರಿತು ತಿಳ್ಕೊಳ್ಳೋಣ. ತರಗತಿ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯ ವ್ಯವಹಾರದ ಅಧ್ಯಯನ ಭಾಗ, ವ್ಯವಹಾರದ ಅಧ್ಯಯನ ಅಧ್ಯಯನ ಭಾಗ ಅಧ್ಯಾಯ ಒಂದು, ಅಧ್ಯಾಯ ಒಂದು ಬ್ಯಾಂಕಿನ ವ್ಯವಹಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ವ್ಯವಹಾರ ಅಧ್ಯಯನದ ಭಾಗದ ಮೊದಲನೇ ಅಧ್ಯಾಯ ಬ್ಯಾಂಕಿನ ವ್ಯವಹಾರಗಳು ಪಾಠ ಭಾಗವನ್ನ ಕುರಿತು ತಿಳಿತಾ ಹೋಗೋಣ. ಸೊ ಈ ಪಾಠ ಭಾಗದಲ್ಲಿ ನಾವು ಬ್ಯಾಂಕ್ಗಳ ಅರ್ಥ, ಬ್ಯಾಂಕ್ಗಳ ಗುಣಲಕ್ಷಣಗಳು, ಬ್ಯಾಂಕಿನ ಕಾರ್ಯಗಳು, ಹಣಕಾಸಿನ ವ್ಯವಹಾರಗಳಲ್ಲಿ ಬ್ಯಾಂಕುಗಳು ಮತ್ತು ಅಂಚೆ ಕಚೇರಿಗಳು ಮತ್ತು ಬ್ಯಾಂಕ್ನ ವಿಧಗಳು, ಬ್ಯಾಂಕ್ನಲ್ಲಿ ತೆರೆಯಬಹುದಾದಂತಹ ವಿವಿಧ ಖಾತೆಗಳು, ಬ್ಯಾಂಕ್ ಖಾತೆಗಳನ್ನು ತೆರೆಯುವ ವಿಧಾನ, ಬ್ಯಾಂಕ್ ಖಾತೆಗಳಿಂದ ಆಗುವಂತ ಅನುಕೂಲಗಳೇನು ಇತ್ಯಾದಿ ಹಲವು ಅಂಶಗಳನ್ನ ಈ ಪಾಠ ಭಾಗದಲ್ಲಿ ನಾವು ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಪ್ರಿಯ ವಿದ್ಯಾರ್ಥಿಗಳೇ, ಬ್ಯಾಂಕ್ ಈ ಪದವನ್ನ ಕೇಳದೇ ಇರುವಂತ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಇಲ್ಲ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಇವತ್ತಿನ ಎಲ್ಲ ಒಂದು ಆರ್ಥಿಕ ವ್ಯವಹಾರಗಳನ್ನ ನಾವು ಈ ಬ್ಯಾಂಕಿನ ಮುಖಾಂತರ ನಾವು ಮಾಡೋದನ್ನ ಗಮನಿಸಬಹುದು. ನೋಡಿ, ಈ ಬ್ಯಾಂಕಿಗೆ ಸುಮಾರು ಇನ್ನೂರು ವರ್ಷಗಳ ಕಾಲ ಇನ್ನೂರು ವರ್ಷಗಳಿಂದ ಒಂದು ಹಣಕಾಸು ವ್ಯವಹಾರವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾವೆ ಈ ಬ್ಯಾಂಕ್ಗಳು. ಬ್ಯಾಂಕ್ಗಳು ಒಂದು ಕಾಲದಿಂದ ಮತ್ತೊಂದು ಕಾಲಕ್ಕೆ ತನ್ನ ಸ್ವರೂಪವನ್ನ, ತನ್ನ ಲಕ್ಷಣವನ್ನ ಏನ್ ಮಾಡ್ತಾ ಇದೆ ಅಂದ್ರೆ ಬದಲಾವಣೆ ಮಾಡ್ಕೊಳ್ತಾ ಇದೆ. ಇವತ್ತು ಐವತ್ತು ವರ್ಷಗಳ ಹಿಂದೆ ಇದ್ದಂತ ಬ್ಯಾಂಕಿನ ವ್ಯವಹಾರಕ್ಕೂ ಪ್ರಸ್ತುತ ಇರುವಂತ ಬ್ಯಾಂಕಿನ ವ್ಯವಹಾರಕ್ಕೂ ಅಜಗಜಾಂತರವಾದಂತ ವ್ಯತ್ಯಾಸ ಇದೆ. ಇಂದಿನ ಬ್ಯಾಂಕ್ಗಳನ್ನು ನೋಡಿದ್ರೆ ಅಲ್ಲೆಲ್ಲ ಕಾಗದ ಪತ್ರಗಳ ಮುಖಾಂತರ ವ್ಯವಹಾರ ನಡೀತಾ ಇತ್ತು. ಹಣವನ್ನ ಬ್ಯಾಂಕಿಗೆ ಹೋಗೇ ಡ್ರಾ ಮಾಡಬೇಕಾಗಿತ್ತು. ಆದ್ರೆ ಇವತ್ತಿನ ಬ್ಯಾಂಕಿನ ಸ್ವರೂಪ ಲಕ್ಷಣವನ್ನ ನೋಡಿದ್ರೆ ಇವತ್ತೆಲ್ಲ ಬ್ಯಾಂಕ್ಗಳು ಕಾಗದ ರಹಿತವಾಗಿದೆ. ಗಣ ಕಾಗದದ ಬದಲಿಗೆ, ಪುಸ್ತಕಗಳ ಬದಲಿಗೆ ಗಣಕಯಂತ್ರ ಬಂದಿದೆ, ಆನ್ಲೈನ್ ಬ್ಯಾಂಕಿಂಗ್ ಬಂದಿದೆ, ಮೊಬೈಲ್ ಬ್ಯಾಂಕಿಂಗ್ ಬಂದಿದೆ, ಎ ಟಿ ಎಂ ಕಾರ್ಡ್ಸ್ ಬಂದಿದೆ, ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್, ಹೀಗೆ ಬ್ಯಾಂಕಿನ ಸ್ವರೂಪವನ್ನ, ಬ್ಯಾಂಕಿನ ಲಕ್ಷಣವನ್ನ ನಾವು ಗಮನಿಸ್ತಾ ಹೋದ್ರೆ ಅಜಗಜಾಂತರವಾದಂತ ವ್ಯತ್ಯಾಸ ಆಗಿರೋದನ್ನ ನಾವು ನೋಡಬಹುದಾಗಿದೆ. ಬ್ಯಾಂಕ್ ಎಂಬ ಪದವು ಹಣಕಾಸು ವ್ಯವಹಾರಗಳಿಗೆ ಸಂಬಂಧಪಟ್ಟಂತ ಒಂದು ಸಂಸ್ಥೆಯಾಗಿದೆ. ಇವು ಹಣಕಾಸಿನ ಸಂಸ್ಥೆ ಆಗಿದ್ದು ಗ್ರಾಹಕರ ಠೇವಣಿಗಳಿಗೆ ಭದ್ರತೆಯನ್ನ ನೀಡುವಂತ ಕೆಲಸವನ್ನ ಮಾಡುತ್ತದೆ. ಬ್ಯಾಂಕ್ ಒಂದು ಹಣಕಾಸಿನ ಸಂಸ್ಥೆ. ಬ್ಯಾಂಕ್ ಅನ್ನೋದು ಒಂದು ಹಣಕಾಸಿನ ಸಂಸ್ಥೆಯಾಗಿದ್ದು ಗ್ರಾಹಕರು ಇಡುವಂತ ಠೇವಣಿಗಳಿಗೆ, ಗ್ರಾಹಕರು ಇಡುವಂತ ವಸ್ತುಗಳಿಗೆ ಭದ್ರತೆಯಾಗಿ ಕೆಲಸವನ್ನ ನಿರ್ವಹಿಸುತ್ತೆ. ಇವತ್ತು ಮನುಷ್ಯ ಎಲ್ಲ ವ್ಯವಹಾರಗಳನ್ನ ಕೂಡ ಬ್ಯಾಂಕ್ ಫೀಸ್ ಕಟ್ಟೋದು ಬ್ಯಾಂಕಲ್ಲೇ ಕಟ್ಟಬೇಕು, ಡಿ ಡಿ ತೆಗೆಯೋದು ಬ್ಯಾಂಕಲ್ಲೇ ಕಟ್ಟಬೇಕು, ಯಾವ್ದಾದ್ರು ಎಕ್ಸಾಮ್ಸ್ ಅನ್ನ ತೆಗೆದುಕೊಳ್ತೀವಿ ಅಂದ್ರೆ ಅಲ್ಲಿ ಡಿ ಡಿ ಕಳ್ಸೋದು ಕೂಡ ಬ್ಯಾಂಕಲ್ಲೇ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಣವನ್ನು ವರ್ಗಾವಣೆ ಮಾಡೋದು ಕೂಡ ಬ್ಯಾಂಕಲ್ಲೇ, ಸಾಲ ತೆಗೆದುಕೊಳ್ಳೋದು ಕೂಡ ಬ್ಯಾಂಕಲ್ಲೇ, ಬಡ್ಡಿನೂ ಕೂಡ ಬ್ಯಾಂಕಿಗೆ ಕಟ್ತೇವೆ. ನಮ್ಮ ಹತ್ರ ಅಪಾರವಾದಂತ ಹಣ ಇದ್ರೂ ಕೂಡ ಅದನ್ನೇ ಬ್ಯಾಂಕ್ಗೆ ಫಿಕ್ಸೆಡ್ ಇಡ್ತೀವಿ, ಠೇವಣಿ ಇಡ್ತೀವಿ, ಸ್ಥಿರ ಠೇವಣಿ ಇಡ್ತೀವಿ. ಹೀಗೆ ಪ್ರತಿಯೊಂದು ರೀತಿಯ ಮಾನವನ ಹಣಕಾಸಿನ ವ್ಯವಹಾರವನ್ನು ನಿರ್ವಹಿಸುವಂತಹ ಒಂದು ಸಂಸ್ಥೆ ಯಾವ್ದಾದ್ರು ಇದೆ ಅಂದ್ರೆ ಅದು ಬ್ಯಾಂಕ್. ಈ ಬ್ಯಾಂಕು ಮಾನವನ ಹಣಕಾಸಿನ ಸಂಸ್ಥೆಯನ್ನ, ಬಯಕೆಗಳನ್ನ ಈಡೇರಿಸುವಂತ ಕೆಲಸವನ್ನ ಮಾಡುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಬ್ಯಾಂಕ್ಗಳು ಗ್ರಾಹಕರುಗಳಿಗೆ ಸಾಲವನ್ನ ಕೊಟ್ಟು ಅವುಗಳಿಗೆ ಬಡ್ಡಿ ವಸೂಲಿಯನ್ನ ಮಾಡುತ್ತದೆ. ವಿವಿಧ ಹಣವನ್ನ ವಿನಿಮಯ ಮಾಡುವಂತ, ವಿದೇಶಿ ಹಣವನ್ನ ವಿನಿಮಯ ಮಾಡುವಂತ ಕಾರ್ಯವನ್ನ ಮಾಡುತ್ತದೆ. ಯಾವುದೇ ದೇಶದ ಅಭಿವೃದ್ಧಿಯು ಆ ದೇಶದ ಹಣಕಾಸು ಸಂಸ್ಥೆಗಳಾದಂತಹ ಬ್ಯಾಂಕಿಂಗ್ ಕ್ಷೇತ್ರದ ಮೇಲೆ ಅವಲಂಬಿತವಾಗಿದೆ. ನೋಡಿ, ಈ ಬ್ಯಾಂಕ್ ಏನ್ ಮಾಡುತ್ತೆ? ಸಾಲಗಾರರಿಗೆ ಸಾಲವನ್ನ ಕೊಟ್ಟು ಅವರಿಂದ ಬಡ್ಡಿ ವಸೂಲಿ ಮಾಡುತ್ತೆ. ಬ್ಯಾಂಕ್ ದುಡ್ಡು ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ? ನಮ್ಮಿಂದ ಠೇವಣಿಗಳನ್ನ ಇಳಿಸ್ಕೊಳ್ಳುತ್ತೆ ಬ್ಯಾಂಕ್. ಉದಾಹರಣೆಗೆ ನನ್ನ ಹತ್ರ ಅಪಾರವಾದ ಒಂದು ಹತ್ತು ಕೋಟಿ ರೂಪಾಯಿ ದುಡ್ಡಿತ್ತು ಅಂದ್ರೆ ನಾನು ಯಾವ್ದೋ ಒಂದು ಬ್ಯಾಂಕ್ಗೆ ಫಿಕ್ಸೆಡ್ ಇಡ್ತೀನಿ, ಅದು ನನಗೆ six percent seven percent interest ಕೊಡುತ್ತೆ. ಅದೇ ಹಣವನ್ನ ಬ್ಯಾಂಕ್ ಏನ್ ಮಾಡುತ್ತೆ? ಯಾರಿಗೆ ಅವಶ್ಯಕತೆ ಇದೆಯೋ, ಯಾರಿಗೆ ನೀಡಿರುತ್ತೋ ಅವ್ರಿಗೆ ಹತ್ತು ಪರ್ಸೆಂಟ್ ಬಡ್ಡಿಗೆ ಆ ಸಾಲವನ್ನ ಅವ್ರಿಗೆ ಕೊಡುತ್ತೆ. ಅವರಿಂದ ಬಡ್ಡಿ ವಸೂಲು ಮಾಡ್ಕೊಳುತ್ತೆ. ಹತ್ತು ಪರ್ಸೆಂಟ್ ಅನ್ನ ನನಗೆ ಆರು ಪರ್ಸೆಂಟ್ ಅನ್ನ ಕೊಡುತ್ತೆ, ಇನ್ ನಾಲ್ಕು ಪರ್ಸೆಂಟ್ ಅನ್ನ ತನ್ನ ಹಣಕಾಸು ಸಂಸ್ಥೆಗೆ ಇಟ್ಕೊಳ್ಳುತ್ತೆ. ಈ ರೀತಿಯಾದಂತಹ ವಿನಿಮಯ ಕಾರ್ಯವನ್ನ ಮಾಡುತ್ತೆ ದುಡ್ಡು. ಅದೇ ನಾನೇ ಇನ್ನೊಬ್ರಿಗೆ ಹೋಗಿ ಹತ್ತು ಕೋಟಿ ಇಡ್ಲಿಕ್ಕೆ ಬರಲ್ಲ, ಆದ್ರೆ ಬ್ಯಾಂಕ್ ಇರೋದ್ರಿಂದ ನಾನೇನ್ ಮಾಡ್ಬೋದು, ನನ್ನ ಹತ್ರ ಇರುವಂತ ಹಣವನ್ನ ಬ್ಯಾಂಕಿಗೆ ಸ್ಥಿರ ಠೇವಣಿ ಇಟ್ಟು ಅದರಿಂದ ಬಡ್ಡಿಯನ್ನ ನಮ್ಗೆ ಬ್ಯಾಂಕ್ ಕೊಡುತ್ತೆ. ಜೊತೆಗೆ ಬ್ಯಾಂಕ್ ಯಾರಿಗೆ ಸಾಲ ನೀಡಿರುತ್ತೋ ಅವರಿಂದ ಬಡ್ಡಿಯನ್ನ, ಅಲ್ಪಾವಧಿ ಸಾಲ ಆಗಿರ್ಬೋದು, ದೀರ್ಘಾವಧಿ ಸಾಲ ಆಗಿರ್ಬೋದು, ಅವರಿಂದ ಹಣವನ್ನ ವಸೂಲು ಬಡ್ಡಿಯನ್ನ ವಸೂಲು ಮಾಡಿಕೊಂಡು ತನ್ನ ವ್ಯವಹಾರಗಳಿಗೆ ಅದನ್ನ ಬಳಸ್ಕೊಳ್ಳುತ್ತೆ. ಒಟ್ಟಾರೆ ಹೇಳೋದಾದ್ರೆ ಪ್ರಿಯ ವಿದ್ಯಾರ್ಥಿಗಳೇ, ಒಂದು ದೇಶದ ಅಭಿವೃದ್ಧಿ ಆ ದೇಶದ ಹಣಕಾಸು ಸಂಸ್ಥೆಯಾದಂತಹ ಬ್ಯಾಂಕಿಂಗ್ ಕ್ಷೇತ್ರದ ಮೇಲೆ ನಿಂತಿದೆ. ಉದಾಹರಣೆಗೆ ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ದೇಶ ಇದೆ. ಆ ದೇಶದ ಸಮಗ್ರವಾದಂತಹ ಅಭಿವೃದ್ಧಿಗೆ ಕಾರಣ ಅಲ್ಲಿರುವಂತಹ ಸ್ವಿಸ್ ಬ್ಯಾಂಕ್. ಅಲ್ಲಿರುವಂತಹ ಸ್ವಿಸ್ ಬ್ಯಾಂಕ್ ಇರೋದ್ರಿಂದ ಆ ಸ್ವಿಸ್ ಬ್ಯಾಂಕ್ ಸ್ವಿಟ್ಜರ್ಲ್ಯಾಂಡ್ ಅಭಿವೃದ್ಧಿಗೆ ಬೇಕಾದಂತ ಎಲ್ಲ ರೀತಿಯ ಆರ್ಥಿಕ ಸಂಪನ್ಮೂಲಗಳನ್ನ ಒದಗಿಸಿಕೊಡುವಂತ ಒಂದು ಹಣಕಾಸು ಸಂಸ್ಥೆಯಾಗಿದೆ. ನಮ್ಮ ಹತ್ರ ಅಪಾರವಾದಂತ ಹಣ ಇದೆ, ನಮ್ಮ ದೇಶದ ಬ್ಯಾಂಕ್ ಅಲ್ಲಿ ಇಟ್ರೆ ಸಿಗಾಕೊಂಡ್ಬಿಡ್ತೀವಿ. ಅದು ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ರೆ ಆ ಸ್ವಿಸ್ ಗೌರ್ಮೆಂಟ್ ನಾವ್ ಯಾರು ಹೋಗಿ ಹಣವನ್ನ ಇಡ್ತೀವಿ ಅವರ ಮಾಹಿತಿಯನ್ನ ಬಹಿರಂಗ ಪಡಿಸೋದಿಲ್ಲ. ಮತ್ತೆ ಹಣವನ್ನ ನಾವು ತೆಗೆದುಕೋಬೇಕು ಅಂದ್ರೆ ನಾವೇ ಹೋಗ್ಬೇಕು ಅಲ್ಲಿಗೆ, ಬೇರೆ ಯಾರಾದ್ರೂ ಕೊಡಲ್ಲ. ಒಂದ್ ವೇಳೆ ನಾವು ಸತ್ತೋದು ಅಂದ್ರೆ ಅದು ಸ್ವಿಸ್ ಬ್ಯಾಂಕ್ ಮತ್ತು ಸ್ವಿಟ್ಜರ್ಲ್ಯಾಂಡ್ ಸರ್ಕಾರಕ್ಕೆ. ಹೀಗೆ ಹಣಕಾಸು ವ್ಯವಹಾರದಲ್ಲಿ ಅಥವಾ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸ್ವಿಟ್ಜರ್ಲ್ಯಾಂಡ್ ಅತ್ಯಂತ ವೇಗಗತಿಯಲ್ಲಿ ಬೆಳೆ ಬೆಳವಣಿಗೆ ಹೊಂದಿರೋದನ್ನ ನೋಡಬಹುದಾಗಿದೆ. ಅಷ್ಟೇ ಒಂದು ದೇಶದ ಅಭಿವೃದ್ಧಿ ಆ ದೇಶದ ಹಣಕಾಸು ಸಂಸ್ಥೆಯಾದಂತಹ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಸಂಬಂಧಿಸಿದಂತದ್ದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಅಷ್ಟೇ ಅಲ್ಲದೆ ಬ್ಯಾಂಕ್ಗಳು ಸಮಾಜದ ಅಭಿವೃದ್ಧಿಯ ಮುಖ್ಯ ಅಂಗಗಳಾದಂತಹ ವ್ಯವಸಾಯ, ಕೈಗಾರಿಕೆ, ವ್ಯಾಪಾರ. ಸಮಾಜ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಒಂದು ವ್ಯವಸಾಯ ಕ್ಷೇತ್ರದಲ್ಲಿ ಮುಂದಿರಬೇಕು, ಕೈಗಾರಿಕಾ ಕ್ಷೇತ್ರದಲ್ಲಿ ಮುಂದಿರಬೇಕು, ವ್ಯಾಪಾರ ಕ್ಷೇತ್ರದಲ್ಲಿ ಮುಂದಿರಬೇಕು. ಇಂತಹ ಕ್ಷೇತ್ರಗಳಿಗೆ ಸ್ವಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲವನ್ನ ನೀಡಿ ಅವರಿಂದ ಬಸ್ ಬಡ್ಡಿಯನ್ನ ವಸೂಲು ಮಾಡಿಕೊಳ್ಳುತ್ತೆ. ಜೊತೆಗೆ ಅವರ ಜೀವನಕ್ಕೆ ಒಂದು ಮಾರ್ಗವನ್ನ ಮಾಡಿಕೊಡುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಬ್ಯಾಂಕುಗಳು ದೇಶದ ಸಾಮಾಜಿಕ ಅಭಿವೃದ್ಧಿಯ ಸೂಚಕಗಳಾದಂತಹ ವ್ಯವಸಾಯ ಕ್ಷೇತ್ರಕ್ಕೆ ಅಥವಾ ಕೃಷಿ ಕ್ಷೇತ್ರಕ್ಕೆ, ಕೈಗಾರಿಕಾ ಕ್ಷೇತ್ರಕ್ಕೆ, ಅದ್ರ ಜೊತೆಗೆ ಇನ್ನೊಂದು ವ್ಯಾಪಾರ ಕ್ಷೇತ್ರಕ್ಕೆ ಸಾಲವನ್ನ ನೀಡುವುದರ ಮುಖಾಂತರ ಆ ಕ್ಷೇತ್ರಗಳ ಅಭಿವೃದ್ಧಿಗೆ ಬೇಕಾದಂತಹ ಕ್ರಮಗಳನ್ನ ಕೈಗೊಳ್ಳುತ್ತೆ. ಸೊ ನೆಕ್ಸ್ಟ್ ಏನು ಈ ಬ್ಯಾಂಕ್ ನ ಅರ್ಥವನ್ನ ತಿಳ್ಕೊಳ್ಳೋಣ. ಏನು ಬ್ಯಾಂಕ್ ಅಂದ್ರೆ ಈಗಾಗಲೇ ಹೇಳಿದೀನಿ, ಬ್ಯಾಂಕ್ ಅನ್ನೋದು ಒಂದು ಹಣಕಾಸು ವಿನಿಮಯ ಮಾಡುವಂತಹ ಒಂದು ಹಣಕಾಸಿನ ಸಂಸ್ಥೆ. ನಮ್ಮಲ್ಲಿ ಅಪಾರವಾದಂತಹ ಹಣ ಇದ್ರೆ ನಾವು ಅಲ್ಲಿ ಠೇವಣಿ ಇಡ್ಬೋದು, ಅದು ಪ್ರತಿಯಾಗಿ ಬ್ಯಾಂಕ್ ನಮಗೆ ಬಡ್ಡಿ ಕೊಡುತ್ತೆ. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೂ ಸಾಲ ಕೊಡುತ್ತೆ, ಅದಕ್ಕೆ ಪ್ರತಿಯಾಗಿ ಬ್ಯಾಂಕ್ ಅವರಿಂದ ಬಡ್ಡಿಯನ್ನು ವಸೂಲು ಮಾಡುತ್ತೆ. ಬಟ್ ಬ್ಯಾಂಕ್ ಅನ್ನೋದು ಒಂದು ಹಣಕಾಸು ಸಂಸ್ಥೆಯಾಗಿದ್ದು ಈ ಬ್ಯಾಂಕಿನ ಒಂದು ಆಧಾರದ ಮೇಲೆ ಒಂದು ದೇಶದ ಅಭಿವೃದ್ಧಿಯನ್ನ, ಪ್ರಗತಿಯನ್ನ ನಿರ್ಬ ನಿರ್ಧರಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಈ ಬ್ಯಾಂಕ್ ಪದದ ಅರ್ಥವನ್ನ ನಾವು ತಿಳ್ಕೊಳ್ಳೋದಾದ್ರೆ ಬ್ಯಾಂಕ್ ಎಂಬ ಪದ ಇಟಾಲಿಯನ್ ಪದದ ಬ್ಯಾಂಕೋ ಎಂಬ ಪದದಿಂದ ಬಂದಿದೆ. ಇಟಾಲಿಯನ್ ಇಟಾಲಿಯನ್ ಪದದ ಬ್ಯಾಂಕೋ ಬ್ಯಾಂಕೋ ಎಂಬ ಪದದಿಂದ ಬಂದಿದೆ. ಸೊ ಬ್ಯಾಂಕ್ ಎನ್ನುವ ಪದಕ್ಕೆ ಇಟಾಲಿಯನ್ ಅಲ್ಲಿ ಏನಂದ್ರೆ ಬ್ಯಾಂಕೋ ಎಂಬ ಪದದಿಂದ ಬಂದಿದೆ. ಅದೇ ರೀತಿ ಫ್ರೆಂಚ್ ಅಲ್ಲಿ ಬ್ಯಾಂಕ್ ಎಂಬ ಪದ ಫ್ರೆಂಚ್ ಅಲ್ಲಿ ಬ್ಯಾಂಕ್ ಎಂಬ ಪದದಿಂದಲೇ ಬಂದಿದೆ. ಬ್ಯಾಂಕ್ ಬ್ಯಾಂಕ್ ಎಂಬ ಪದಕ್ಕೆ ಇಟಾಲಿಯನ್ ಅಲ್ಲಿ ಬ್ಯಾಂಕೋ ಅಂತ ಹೇಳಿ ಕರೀತಾರೆ, ಫ್ರೆಂಚ್ ನಲ್ಲಿ ಬ್ಯಾಂಕ್ ಅಂತ ಹೇಳಿ ಕರೀತಾರೆ. ಇವುಗಳ ಅರ್ಥ ಬೆಂಚು ಎಂಬ ಅರ್ಥವನ್ನು ಕೊಡುತ್ತೆ. ಬೆಂಚು ಬೆಂಚು ಇಟಾಲಿಯನ್ ಮತ್ತು ಫ್ರೆಂಚ್ ನಲ್ಲಿ ಬ್ಯಾಂಕೋ ಅಥವಾ ಬ್ಯಾಂಕ್ ಅಂದ್ರೆ ಬೆಂಚು ಎಂಬ ಅರ್ಥವನ್ನ ಕೊಡುತ್ತೆ. ಏನು ಬೆಂಚು ಅಂದ್ರೆ ಹಣವನ್ನ ವಿನಿಮಯ ಮಾಡಿಕೊಳ್ಳುವ ಟೇಬಲ್ ಅಂತ. ಏನು ಬೆಂಚು ಅಂದ್ರೆ ಟೇಬಲ್. ಈ ಟೇಬಲ್ ನಲ್ಲಿ ಏನ್ ಮಾಡ್ತಾರೆ? ಹಣವನ್ನ ಕೊಡ್ತಾರೆ, ಹಣವನ್ನ ಇಸ್ಕೊಳ್ತಾರೆ. ಹಣವನ್ನ ವಿನಿಮಯ ಮಾಡಿಕೊಳ್ಳುವ ಟೇಬಲ್ ಅಂತ ಅರ್ಥ. ಬ್ಯಾಂಕ್ ಅಂದ್ರೆ ಹಣವನ್ನ ವಿನಿಮಯ ಮಾಡಿಕೊಳ್ಳುವ ಬೆಂಚ್ ಅಥವಾ ಟೇಬಲ್ ಅಂತ ಅರ್ಥ. ನಮ್ಮ ಹತ್ರ ಅಪಾರವಾದಂತ ಹಣ ಇದ್ರೆ ಅದನ್ನ ನಾವೇನ್ ಮಾಡ್ತೀವಿ? ಬ್ಯಾಂಕಿನ ಬೆಂಚಿನ ಮೇಲೆ, ಬ್ಯಾಂಕಿನ ಟೇಬಲ್ ಮೇಲೆ ಅದನ್ನ ಠೇವಣಿ ಇಡ್ತೀವಿ. ಬ್ಯಾಂಕ್ ಅಲ್ಲಿ ಠೇವಣಿ ಇಡ್ತೀವಿ, ಸ್ಥಿರ ಠೇವಣಿ ಫಿಕ್ಸೆಡ್ ಇಡ್ತೀವಿ. ನಮ್ಮ ಹತ್ರ ಹಣ ಇಲ್ಲ ಅಂದ್ರೆ ಬ್ಯಾಂಕ್ ಇಂದ ನಾವೇನ್ ಮಾಡ್ತೀವಿ? ಸಾಲವನ್ನ ತೆಗೆದುಕೊಳ್ತೇವೆ. ಸೊ ಆ ಕಾರಣದಿಂದ ನಮ್ಮ ಕೆಲವು ಆರ್ಥಿಕ ತಜ್ಞರು ಹೇಳ್ತಾರೆ ಬ್ಯಾಂಕ್ ಅಂದ್ರೆ ಬೆಂಚು ಅಥವಾ ಟೇಬಲ್ ಅಂತ. ಹಣವನ್ನ ವಿನಿಮಯ ಮಾಡಿಕೊಳ್ಳುವಂತ ಒಂದು ಸಾಧನ ಟೇಬಲ್, ಬೆಂಚ್ ಅಂತೇಳಿ ಕರೀತವೆ. ನೋಡಿ, ಬ್ಯಾಂಕ್ ಅನ್ನೋದು ಒಂದು ಹಣಕಾಸಿನ ಸಂಸ್ಥೆಯಾಗಿದ್ದು ಇದು ಗ್ರಾಹಕರಿಗ ಗ್ರಾಹಕರಿಂದ ಠೇವಣಿಗಳನ್ನು ಸ್ವೀಕರಿಸುತ್ತದೆ, ಯಾರಿಗೆ ಬೇಕೋ ಅವರಿಗೆ, ಯಾವ ಗ್ರಾಹಕರಿಗೆ ಹಣದ ಅವಶ್ಯಕತೆ ಇರುತ್ತದೆ ಅವರಿಗೆ ಸಾಲವನ್ನ ಕೊಟ್ಟು ಪ್ರತಿಯಾಗಿ ಬಡ್ಡಿಯನ್ನು ಸ್ವೀಕರಿಸುತ್ತದೆ. ಅಥವಾ ಗ್ರಾಹಕರಿಗೆ ಇಟ್ಟಿರುವಂತಹ ಠೇವಣಿ ಮರು ಪಾವತಿ ಮಾಡುವಂತ ಸಂದರ್ಭದಲ್ಲಿ ಚೆಕ್ ಅಥವಾ ಹುಂಡಿಗಳ ಮುಖಾಂತರ, ಡ್ರಾಫ್ಟ್ ಅಥವಾ ಚೆಕ್ಗಳ ಮುಖಾಂತರ ಅವುಗಳನ್ನ ಗ್ರಾಹಕರಿಗೆ ಹಿಂದಿರುಗಿಸುವಂತ ಕೆಲಸವನ್ನ ಮಾಡುತ್ತದೆ. ಚಿನ್ನಾಭರಣಗಳನ್ನ ಆ ರಕ್ಷಿಸುವಂತ ಸಲುವಾಗಿ ಭದ್ರತಾ ಕಪಾಟುಗಳನ್ನ ಅಥವಾ ಸೆಕ್ಯೂರಿಟಿ ಲಾಕ್ ಅಂತ ಹೇಳಿ ಕರೀತಾರೆ, ಭದ್ರತಾ ಕಪಾಟುಗಳನ್ನ ಕೊಡುತ್ತದೆ. ಹೀಗೆ ನಮ್ಮಲ್ಲಿರುವಂತಹ ಹಣಕ್ಕೆ, ನಮ್ಮಲ್ಲಿರುವಂತಹ ಆಪತ್ತಿನ ಆರ್ಥಿಕ ಸಂಪನ್ಮೂಲಕ್ಕೆ ರಕ್ಷಣೆಯನ್ನ ಕೊಡುವಂತಹ ಕೆಲಸವನ್ನ ಬ್ಯಾಂಕ್ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಬ್ಯಾಂಕ್ ಎಂಬ ಅರ್ಥ ಇಟಾಲಿಯನ್ ಭಾಷೆಯ ಬ್ಯಾಂಕೋ ಎಂಬ ಪದದಿಂದ, ಅದೇ ರೀತಿ ಫ್ರೆಂಚಿನ ಬ್ಯಾಂಕ್ ಎಂಬ ಪದದಿಂದ ಈ ಬ್ಯಾಂಕ್ ಎಂಬ ಪದ ಬಂದಿರೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಈ ಬ್ಯಾಂಕು ನಮಗೆ ಆರ್ಥಿಕ ಸಂಪನ್ಮೂಲಗಳನ್ನ ಏನನ್ನ ಆರ್ಥಿಕ ಸಂಪನ್ಮೂಲಗಳನ್ನ ಒದಗಿಸುವಂತ ಕೆಲಸವನ್ನ ಮಾಡುತ್ತೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಬ್ಯಾಂಕ್ ಎನ್ನುವುದು ಒಂದು ಇಟಾಲಿಯನ್ ಪದ, ಈಗಾಗಲೇ ಹೇಳಿದೀನಿ. ಬ್ಯಾಂಕ್ ಅನ್ನೋದು ಒಂದು ಇಟಾಲಿಯನ್ ಪದದಿಂದ ಬಂದಿದೆ. ಕೆಲವು ರೈತರಿಗೆ ಬೇಕಾದ್ರೆ ಅಥವಾ ವ್ಯವಸಾಯಕ್ಕೆ ಅಥವಾ ಕೈಗಾರಿಕೆ ಅಥವಾ ಕೃಷಿಗೆ ಬೇಕಾದ್ರೆ ಅಲ್ಪಾವಧಿ ಸಾಲವನ್ನು ಕೊಡುತ್ತೆ, ಅದು ದೀರ್ಘಾವಧಿಯ ಸಾಲವನ್ನ ಕೊಡೋದು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಈ ಬ್ಯಾಂಕ್ ಸುಮಾರು ಇನ್ನೂರು ವರ್ಷಗಳ ಕಾಲದಿಂದ ಅಭಿವೃದ್ಧಿ ಹೊಂದುತ್ತಾ ಬಂದಿರೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಯಾಕೆಂದ್ರೆ ಬ್ಯಾಂಕ್ ಎಂಬ ಪದದ ಅಥವಾ ಬ್ಯಾಂಕ್ ಎಂಬ ಅಕ್ಷರವನ್ನ ಅಥವಾ ಆ ಪದವನ್ನ ಕೇಳಿದಿರುವಂತ ವ್ಯಕ್ತಿಗಳೇ ಇಲ್ಲ. ಇವತ್ತು ಪ್ರತಿಯೊಂದು ವ್ಯವಹಾರಕ್ಕೂ ಕೂಡ ನಾವು ನೆಚ್ಕೊಂಡಿರೋದು ಯಾವ್ದ್ರನ್ನ ಅಂದ್ರೆ ಬ್ಯಾಂಕ್ ಅನ್ನ. ಬ್ಯಾಂಕಿನ ಆಧಾರವನ್ನ ಇಟ್ಕೊಂಡು ಯಾವುದೇ ಉದಾಹರಣೆಗೆ ಯಾವುದೇ ಹಣವನ್ನ ಒಂದ್ ಕಡೆಯಿಂದ ಈಗ ನಮ್ಮ ಮಗ ಮಗಳು ಬೇರೆ ಕಡೆ ಓದ್ತಾ ಇದ್ದಾರೆ ಅಂದ್ರೆ ನಾವು ಅಲ್ಲಿಗೋಗಿ ಹಣ ಕೊಟ್ಟು ಬರ್ಲಿಕ್ಕಾಗಲ್ಲ. ಏನ್ ಮಾಡ್ತೀವಿ, ಇಲ್ಲಿ ಅವ್ರ ಅಕೌಂಟ್ಗೆ ಏನ್ ಮಾಡ್ತೀವಿ, ಹಣವನ್ನ ಹಾಕ್ತೇವೆ, ಅವರಲ್ಲಿ ಏನ್ ಮಾಡ್ತಾರೆ, ಡ್ರಾ ಮಾಡ್ಕೊಳ್ತಾರೆ. ಸೊ ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ನಾವು ಇಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿ. ಹೀಗೆ ಬ್ಯಾಂಕ್ಗಳು ಗ್ರಾಹಕರಿಂದ ಠೇವಣಿಗಳನ್ನು ಇರಿಸಿಕೊಂಡು ಅದಕ್ಕೆ ಪ್ರತಿಯಾಗಿ ಬಡ್ಡಿ ಕೊಡ್ತವೆ. ನಾವು ಬ್ಯಾಂಕಿನ ಒಂದು ಸೇವೆಯನ್ನ ಉಪಯೋಗಿಸಿಕೊಳ್ಳುವಂತ ವ್ಯವಹಾರಕ್ಕೆ, ಬ್ಯಾಂಕಿನ ಸೇವೆಗಳನ್ನು ಉಪಯೋಗಿಸಿಕೊಳ್ತೀವಲ್ಲ ಆ ವ್ಯವಹಾರಕ್ಕೆ ನಾವು ಬ್ಯಾಂಕಿಂಗ್ ಸೇವೆಗಳು ಅಂತಲೂ ಕೂಡ ಕರೀತೇವೆ. ಏನಂತ ಹೇಳಿ ಕರೀತೇವೆ? ಬ್ಯಾಂಕಿಂಗ್ ಸೇವೆಗಳು. ಏನು ಬ್ಯಾಂಕಿಂಗ್ ಸೇವೆಗಳು ಅಂದ್ರೆ ಬ್ಯಾಂಕಿನ ವ್ಯವಹಾರಗಳನ್ನ, ಬ್ಯಾಂಕಿನ ಉಪಯೋಗಗಳನ್ನ ಉಪಯೋಗಿಸಿಕೊಳ್ಳುವಂತ, ಬ್ಯಾಂಕಿನ ವ್ಯವಹಾರಗಳನ್ನ ಉಪಯೋಗಿಸಿಕೊಳ್ಳುವ ಸೇವೆಗಳಿಗೆ ನಾವು ಬ್ಯಾಂಕಿಂಗ್ ಸೇವೆಗಳು ಅಂತೇಳಿ ಕರಿತೇವೆ. ಹಣ ಇಡೋದು ಕೂಡ ಒಂದು ಬ್ಯಾಂಕಿಂಗ್ ಸೇವೆ, ಹಣವನ್ನು ವಾಪಸ್ ತೆಗೆದುಕೊಳ್ಳೋದು ಕೂಡ ಒಂದು ಬ್ಯಾಂಕಿಂಗ್ ಸೇವೆ, ನಮ್ಮ ಹಣವನ್ನು ಒಂದು ಖಾತೆಯಿಂದ ಇನ್ನೊಂದು ಖಾತೆಗೆ ವರ್ಗಾವಣೆ ಮಾಡೋದು ಕೂಡ ಬ್ಯಾಂಕಿಂಗ್ ಸೇವೆ, ಬ್ಯಾಂಕಿನಿಂದ ಹಣವನ್ನು ಸಾಲ ರೂಪದಲ್ಲಿ ಪಡ್ಕೊಳ್ಳೋದು ಕೂಡ ಒಂದು ಬ್ಯಾಂಕಿಂಗ್ ಸೇವೆಯಾಗಿದೆ. ಇಂಥ ಬ್ಯಾಂಕ್ಗಳು ಮಾನವರಿಗೆ ಅಥವಾ ವ್ಯಕ್ತಿಗಳಿಗೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಆರ್ಥಿಕ ಸೇವೆಗಳನ್ನ ಒದಗಿಸುತ್ತವೆ. ಸಾರ್ವಜನಿಕ ಠೇವಣಿಗಳನ್ನ ಅವರಿಗೆ ಅವಶ್ಯಕವೆನಿಸಿದಾಗ ಚೆಕ್ ಮತ್ತು ಡ್ರಾಫ್ಟ್ಗಳ ಮುಖಾಂತರ ಅಥವಾ ಹುಂಡಿಗಳ ಮುಖಾಂತರ ಹಿಂದಿರುಗಿಸುವಂತ ಕೆಲಸವನ್ನ ಕೂಡ ಬ್ಯಾಂಕ್ಗಳು ಮಾಡ್ತವೆ ಪ್ರಿಯ ವಿದ್ಯಾರ್ಥಿಗಳು. ಸೊ ತದನಂತರ ನಾವು ಬ್ಯಾಂಕಿನ ಗುಣಲಕ್ಷಣಗಳು ಅಥವಾ ಬ್ಯಾಂಕ್ ಏನೆಲ್ಲ ಲಕ್ಷಣಗಳನ್ನ ಹೊಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಎಸ್, ಬ್ಯಾಂಕಿನ ಲಕ್ಷಣಗಳು, ಗುಣಲಕ್ಷಣಗಳು, ಬ್ಯಾಂಕಿನ ಗುಣಲಕ್ಷಣಗಳು. ಎಸ್, ಬ್ಯಾಂಕಿನ ಗುಣಲಕ್ಷಣಗಳು ಏನೇನು ಗುಣಲಕ್ಷಣಗಳನ್ನ ಬ್ಯಾಂಕ್ಗಳು ಹೊಂದಿದೆ? ಸೊ ಇದರ ಒಂದನೇ ಗುಣಲಕ್ಷಣಗಳು ಹಣದ ವಹಿವಾಟು, ಹಣದ ವಹಿವಾಟು ಅಥವಾ ಹಣದ ವರ್ಗಾವಣೆ, ವರ್ಗಾವಣೆ ಅಂತಲೂ ಕೂಡ ಕರೀತವೆ. ಒಂದು ಆರ್ಥಿಕ ಸಂಸ್ಥೆಯಾಗಿರುವಂತಹ ಬ್ಯಾಂಕ್ನ ಪ್ರಮುಖವಾದಂತಹ ಕೆಲಸವೇ ಅಥವಾ ಬ್ಯಾಂಕ್ನ ಪ್ರಮುಖವಾದಂತಹ ಲಕ್ಷಣವೇ ಹಣದ ವಹಿವಾಟು. ಹಣಕಾಸಿನ ವ್ಯವಹಾರಗಳನ್ನ ಮಾಡೋದು ಬ್ಯಾಂಕ್ನ ಒಂದು ಪ್ರಮುಖವಾದಂತಹ ಕರ್ತವ್ಯವಾಗಿದೆ. ಸಾರ್ವಜನಿಕರಿಂದ ಠೇವಣಿಗಳನ್ನ ಸ್ವೀಕರಿಸುವ ಮತ್ತು ಅವಶ್ಯಕ ಇದ್ದವರಿಗೆ ಆ ಠೇವಣಿಗಳನ್ನ ಸಾಲ ರೂಪದಲ್ಲಿ ಕೊಟ್ಟು ಪ್ರತಿಯಾಗಿ ಬಡ್ಡಿಯನ್ನ ವಸೂಲು ಮಾಡುವಂತಹ ಒಂದು ಕೆಲಸವನ್ನ, ಒಂದು ಲಕ್ಷಣವನ್ನ ಬ್ಯಾಂಕ್ ಹೊಂದಿರೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸಾರ್ವಜನಿಕರೊಂದಿಗೆ ಹಣದ ವಹಿವಾಟನ್ನ, ಹಣದ ವ್ಯವಹಾರವನ್ನ, ಹಣದ ವರ್ಗಾವಣೆಯನ್ನ ಬ್ಯಾಂಕ್ ತನ್ನ ಅಧೀನದಲ್ಲಿ ಮಾಡುವಂತಹ ಒಂದು ಹಣಕಾಸಿನ ಒಂದು ಸಂಸ್ಥೆಯಾಗಿದೆ. ಇನ್ನು ಎರಡು, ವ್ಯಕ್ತಿ, ಸಂಸ್ಥೆ, ಕಂಪನಿ. ಇನ್ನು ಎರಡನೇ ಲಕ್ಷಣವನ್ನ ನೋಡೋದಾದ್ರೆ ವ್ಯಕ್ತಿ, ಸಂಸ್ಥೆ, ಬ ಕಂಪನಿ ಕಂಪನಿ ಕಂಪನಿ. ಸೊ ಮೊದಲನೇದು ಹಣದ ವರ್ಗಾವಣೆ ಆದ್ರೆ, ಇನ್ನು ಎರಡನೇ ಲಕ್ಷಣ ಬ್ಯಾಂಕ್ ವ್ಯಕ್ತಿ, ಸಂಸ್ಥೆ, ಕಂಪನಿ. ಅಂದ್ರೆ ಬ್ಯಾಂಕ್ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಸಂಸ್ಥೆ ಆಗಿರ್ಬೋದು, ಒಂದು ಕಂಪನಿ ಆಗಿರ್ಬೋದು. ನೋಡಿ, ಬ್ಯಾಂಕ್ ಅನ್ನೋದು ಕೇವಲ ನಿರ್ದಿಷ್ಟ ಅರ್ಥದಲ್ಲಿ ಹೇಳಕ್ಕಾಗೋದಿಲ್ಲ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಕೂಡ ಬ್ಯಾಂಕ್ ಆಗಿರ್ಬೋದು. ಉದಾಹರಣೆಗೆ ಒಬ್ಬ ವ್ಯಕ್ತಿ ಸರ್ಕಾರದಿಂದ ಪರವಾನಗಿಯನ್ನ ಪಡ್ಕೊಂಡು ತನ್ನಲ್ಲಿ ಬೇರೆಯವರಿಂದ ಬಡ್ಡಿ ಹಣವನ್ನ ಇಟ್ಕೋಬಹುದು, ಲೇವಾದೇವಿಗಾರರು ಅಂತೀವಿ. ಸೊ ಬೇರೆಯವರಿಗೆ ಬಡ್ಡಿಯ ರೂಪದಲ್ಲಿ ಸಾಲದಲ್ಲಿ ಹಣವನ್ನ ಕೊಡ್ಬೋದು. ಅಥವಾ ಒಂದು ಸಂಸ್ಥೆ, ಈಗ ಸಹಕಾರ ಸಂಸ್ಥೆಗಳು ಅಂತ ಹೇಳಿ ಕರೀತಾರೆ. ಸಹಕಾರ ಸಂಸ್ಥೆಗಳು ಕೂಡ ಅಷ್ಟೇನೆ, ಬ್ಯಾಂಕ್ ರೀತಿಯಲ್ಲೇ ಕಾರ್ಯನಿರ್ವಹಿಸ್ತವೆ, ಸರ್ಕಾರದಿಂದ ಅಂಗೀಕೃತಗೊಂಡಿರ್ತವೆ. ಅವು ಕೂಡ ಬೇರೆಯವರಿಗೆ ಸಾಲ ಕೊಡ್ಬೋದು, ಬೇರೆಯವರಿಂದ ಠೇವಣಿಯನ್ನ ತನ್ನಲ್ಲಿ ಇರಿಸ್ಕೋಬಹುದು. ಅದೇ ರೀತಿ ಕಂಪನಿಗಳು ಕೂಡ ಹಣಕಾಸಿನ ವ್ಯವಹಾರವನ್ನ ನಡೆಸುವಂತಹ ಸಂಸ್ಥೆಗಳಾಗಿ ಕಾರ್ಯವನ್ನ ನಿರ್ವಹಿಸ್ತವೆ. ಇನ್ನು ಮೂರನೇ ಲಕ್ಷಣ, ಠೇವಣಿಗಳನ್ನ ಅಂಗೀಕರಿಸುತ್ತವೆ. ಮೂರನೇ ಲಕ್ಷಣ, ಠೇವಣಿಗಳನ್ನ ಅಂಗೀಕರಿಸುತ್ತವೆ. ಸೊ ಬ್ಯಾಂಕ್ ನಿರ್ವಹಿಸುವಂತಹ ಪ್ರಮುಖ ಕಾರ್ಯಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಕಾರ್ಯವೇ ಠೇವಣಿಗಳನ್ನ, ಠೇವಣಿಗಳು ಅಂದ್ರೆ ಡೆಪಾಸಿಟ್ಸ್ ಅಂತ ಹೇಳಿ ಕರೀತಾರೆ. ಈ ಡೆಪಾಸಿಟ್ಸ್ ಗಳನ್ನ ಅಂಗೀಕರಿಸೋದು ಅಂದ್ರೆ ನಮ್ಮಲ್ಲಿ ಅಪಾರವಾದಂತಹ ಹಣ ಇದ್ರೆ ನಾವು ಬ್ಯಾಂಕ್ ಹೋಗಿ ಫಿಕ್ಸೆಡ್ ಇಡ್ಬೋದು. ಅದಕ್ಕೆ ಪ್ರತಿಯಾಗಿ ಬ್ಯಾಂಕು ಇಷ್ಟು ಪರ್ಸೆಂಟ್, ಆರು ಪರ್ಸೆಂಟ್, ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್. ಅದು ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ ಬೇರೆ ಬೇರೆ ಇರುತ್ತೆ. ಕಾಮನ್ ಸಿಟಿಸನ್ಸ್ಗೆ ಒಂದ್ ಸಿಕ್ಸ್ ಪರ್ಸೆಂಟ್ ಇದ್ರೆ ಹಿರಿಯ ನಾಗರಿಕರಿಗೆ ಅದು ಒಂದ್ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಯಾಕೆ ಅವ್ರಿಗೆ ಒಂದ್ ಪರ್ಸೆಂಟ್ ಜಾಸ್ತಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಈ ಬ್ಯಾಂಕ್ಗಳು ಹೊಂದಿವೆ. ನಮ್ಮಲ್ಲಿರುವಂತ ಹಣವನ್ನ ಒಂದು ನಿರ್ದಿಷ್ಟ ಅವಧಿಗೆ ಠೇವಣಿ ಇಡ್ತೀವಿ, ಅದಕ್ಕೆ ಪ್ರತಿಯಾಗಿ ಅವ್ರು ಬಡ್ಡಿಯನ್ನ ಕೊಡ್ತಾರೆ. ಜೊತೆಗೆ ಯಾರಿಗೆ ನೀಡಿರುತ್ತೆ ಅವ್ರಿಗೆ ಸಾಲವನ್ನ ಕೊಡ್ತಾರೆ. ಒಂದು ನಿರ್ದಿಷ್ಟ ಅವಧಿಗೆ ಸಾಲವನ್ನ ಕೊಡುತ್ತೆ. ನಾವು ಕೂಡ ಠೇವಣಿಯನ್ನ ಇಡುವಾಗ ಒಂದು ನಿರ್ದಿಷ್ಟ ಅವಧಿಗೆ ಠೇವಣಿಯನ್ನ ಇಡ್ತೇವೆ. ನಮ್ಮಿಂದ ಠೇವಣಿಗಳನ್ನ ಬ್ಯಾಂಕ್ ಅಂಗೀಕರಿಸಿ ಅದಕ್ಕೆ ಪ್ರತಿಯಾಗಿ ಸ್ವಲ್ಪ ರೂಪದ ಬಡ್ಡಿಯನ್ನ ಕೂಡ ಕೊಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ಇನ್ನ ಮತ್ತೊಂದು ನಾಲ್ಕನೇ ಲಕ್ಷಣ ಸಾಲಗಳನ್ನ ಕೊಡುವುದು. ಇದು ಬ್ಯಾಂಕ್ನ ಪ್ರಮುಖ ಕಾರ್ಯ, ಸಾಲಗಳನ್ನ ಕೊಡುವುದು. ಬ್ಯಾಂಕ್ ನಿರ್ವಹಿಸುವಂತಹ ಅತ್ಯಂತ ಪ್ರಮುಖವಾದಂತಹ ಕಾರ್ಯಗಳಲ್ಲೇ ಅತ್ಯಂತ ಮುಖ್ಯವಾದ್ದು ಸಾಲಗಳನ್ನ ಕೊಡುವುದು. ಸಮಾಜದ ಅಭಿವೃದ್ಧಿಯ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ವ್ಯಾಪಾರಕ್ಕೆ, ಕೃಷಿಗೆ, ಕೈಗಾರಿಕೆಗೆ ಮುಂತಾದ ವಿವಿಧ ಆರ್ಥಿಕ ಕ್ಷೇತ್ರಗಳಿಗೆ ಬ್ಯಾಂಕ್ ಏನ್ ಮಾಡುತ್ತೆ, ಅಲ್ಪಾವಧಿ ಸಾಲಗಳನ್ನ, ಅಲ್ಪಾವಧಿಗಳು ಅಂದ್ರೆ ಆರು ತಿಂಗಳು ವರ್ಷ, ದೀರ್ಘಾವಧಿ ಸಾಲಗಳು ಎರಡರಿಂದ ಐದು ವರ್ಷಗಳ ಅವಧಿಯ ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲಗಳನ್ನ ಕೊಡುವುದರ ಮುಖಾಂತರ ಆ ಕೃಷಿ ಕೊಡುತ್ತೆ, ಕೈಗಾರಿಕೆ ಕೊಡುತ್ತೆ, ವ್ಯವಸಾಯ ಕೊಡುತ್ತೆ, ಗೃಹ ನಿರ್ಮಾಣಕ್ಕೆ ಕೊಡುತ್ತೆ, ಅಭಿವೃದ್ಧಿ ಕೊಡುತ್ತೆ. ಅರ್ಥ ಆಗ್ತಿದ್ಯಾ? ನಾವೇನಾದ್ರೂ ಮನೆ ಕಟ್ಟಿಸ್ತೀವಿ ಅಂದ್ರೆ ಗೃಹ ನಿರ್ಮಾಣಕ್ಕೆ ಕೊಡುತ್ತೆ. ಇವುಗಳ ಇವುಗಳನ್ನ ಕೊಡುವಂತ ಸಂದರ್ಭದಲ್ಲಿ ಕೃಷಿಗಿದ್ದಂತ ರೇಟ್ ಆಫ್ ಇಂಟ್ರೆಸ್ಟ್, ಬಡ್ಡಿಯ ದರ ಮನೆ ನಿರ್ಮಾಣಕ್ಕೆ ಬೇರೆ ಇರುತ್ತೆ, ವೈಯಕ್ತಿಕ ಸಾಲಗಳಿಗೆ ಬೇರೆ ಇರುತ್ತೆ, ಕೈಗಾರಿಕಾ ಅಭಿವೃದ್ಧಿಗೆ ಬೇರೆ ಇರುತ್ತೆ. ಈ ರೀತಿಯಾದಂತಹ ವಿವಿಧ ಮಾನದಂಡಗಳ ಮೇಲೆ ಬಡ್ಡಿಯನ್ನ ವಿಧಿಸಿ ಸಾಲವನ್ನ ಬ್ಯಾಂಕ್ ನಮ್ಗೆ ಅಲ್ಪಾವಧಿ ಸಾಲಗಳನ್ನ, ದೀರ್ಘಾವಧಿ ಸಾಲಗಳನ್ನ ಅವಶ್ಯಕ ಇದ್ದವರಿಗೆ ಕೊಟ್ಟು ಅದಕ್ಕೆ ಪ್ರತಿಯಾಗಿ ಅವರಿಂದ ಬಡ್ಡಿಯನ್ನ ಪಡೆಯುವಂತ ಕೆಲಸವನ್ನ ಬ್ಯಾಂಕ್ ಮಾಡುತ್ತೆ. ಇನ್ನು ಮುಂದಿನ ಲಕ್ಷಣ ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು. ಮುಂದಿನ ಲಕ್ಷಣ ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು. ಬ್ಯಾಂಕ್ ನಿರ್ವಹಿಸುವಂತಹ ಕಾರ್ಯಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾದಂತಹ ಕಾರ್ಯವಾಗಿದೆ. ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು. ಬ್ಯಾಂಕ್ ಸುಲಭ ರೀತಿಯಲ್ಲಿ ಠೇವಣಿದಾರರಿಗೆ ಚೆಕ್ ಮತ್ತು ಹುಂಡಿಗಳ ಮೂಲಕ ಹಣವನ್ನು ಪಾವತಿಸುತ್ತದೆ. ಈಗ ಉದಾಹರಣೆಗೆ ಬ್ಯಾಂಕ್ ನಲ್ಲಿ ನನ್ನೊಂದು ಎಸ್ ಬಿ ಖಾತೆ ಇದೆ, ಉಳಿತಾಯ ಖಾತೆ ಇದೆ, ಅಲ್ಲಿ ಬೇರೆ ಯಾರೋ ಅದಕ್ಕೆ ಹಣವನ್ನ ಹಾಕಿದ್ರೆ, ಸರ್ಕಾರವೇ ಅದಕ್ಕೆ ಹಣವನ್ನ ಹಾಕಿದ್ರೆ ನಾವು ಸುಲಭವಾಗಿ ನಮ್ಗೊಂದು ಚೆಕ್ ಲೀಫ್ ಅನ್ನ ಕೊಟ್ಟಿರ್ತಾರೆ. ಆ ಚೆಕ್ ಅನ್ನ ಬಳಸೋದ್ರ ಮುಖಾಂತರ ಅಥವಾ ಆ ಪರ್ಫಾರ್ಮ ಇರುತ್ತೆ ಅದನ್ನ ತುಂಬುದ್ರ ಮುಖಾಂತರ ಅಥವಾ ಹುಂಡಿಗಳ ಮುಖಾಂತರ ನಾವೇನ್ ಮಾಡ್ಬೋದು, ನಮ್ಮ ಹಣವನ್ನ ನಮ್ಮ ಖಾತೆಯಿಂದ ಸುಲಭವಾಗಿ ವಾಪಸ್ ಪಡ್ಕೋಬಹುದು. ಅದೇ ರೀತಿ ಹಿಂದಕ್ಕೆ ಪಡೆಯುವುದು. ನಾವೇನಾದ್ರೂ ಬ್ಯಾಂಕ್ ಇಂದ ಸಾಲವನ್ನ ಪಡೆದಿದ್ರೆ ಅಥವಾ ಬೇರೆ ಯಾರಿಗಾದ್ರೂ ನಾವು ಹಣವನ್ನ ಕಳಿಸ್ ಕಳಿಸ್ಬೇಕಾದ್ರೆ ನಾವು ಅದೇ ಚೆಕ್ಗಳ ಮುಖಾಂತರ, ಸಾರಿ ಅದೇ ಪರ್ಫಾರ್ಮಗಳನ್ನ ತುಂಬುದ್ರ ಮುಖಾಂತರ, ಡ್ರಾಫ್ಟ್ಗಳ ಮುಖಾಂತರ, ಡಿಡಿಗಳ ಮುಖಾಂತರ ಹಣವನ್ನ ಏನ್ ಮಾಡ್ಬೋದು, ಪಾವತಿಸಬಹುದು. ಇದು ಬ್ಯಾಂಕ್ ನಿಂದ ಮಾತ್ರ ಸಾಧ್ಯ. ನಾವು ಕೂಡ ಹಣವನ್ನ ನಮ್ ನಮ್ಮ ಹಣವನ್ನ ಕೂಡ ಚೆಕ್ ಅನ್ನ ಕೊಟ್ಟು ಅದನ್ನ ಡ್ರಾ ಮಾಡ್ಕೋಬಹುದು. ಬೇರೆಯವ್ರಿಗೆ ಪರ್ಫಾರ್ಮವನ್ನ ತುಂಬುದ್ರ ಮುಖಾಂತರ ಹಣವನ್ನ ಪಾವತಿಸಬಹುದು. ನೆಕ್ಸ್ಟ್, ಏಜೆಂಟ್ ನಿಯೋಜನೆ ಮತ್ತು ಉಪಯುಕ್ತ ಸೇವೆಗಳು. ಬ್ಯಾಂಕ್ ಏಜೆಂಟ್ ಮಧ್ಯವರ್ತಿ, ಏಜೆಂಟ್ ನಿಯೋಜನೆ ಮತ್ತು ಉಪಯುಕ್ತ ಕಾರ್ಯಗಳು. ಉಪಯುಕ್ತ ಕಾರ್ಯಗಳು. ಎಲ್ಲಿ ಏಜೆಂಟ್ ಅಂದ್ರೆ ಮಧ್ಯವರ್ತಿಯ ರೀತಿ ಕಾರ್ಯನಿರ್ವಹಿಸೋದು ಅಂತ. ಬ್ಯಾಂಕ್ನ ಮತ್ತೊಂದು ಲಕ್ಷಣ ಏಜೆಂಟ್ ಮತ್ತು ಏಜೆಂಟ್ ನಿಯೋಜನೆ ಮತ್ತು ಉಪಯುಕ್ತ ಸೇವೆಗಳು. ಬ್ಯಾಂಕ್ ತನ್ನ ಗ್ರಾಹಕರಿಗೆ ಏಜೆಂಟ್ನಂತೆ ಅನೇಕ ಉಪಯುಕ್ತ ಸೇವೆಗಳನ್ನ ಒದಗಿಸುತ್ತದೆ. ಬ್ಯಾಂಕ್ ಒಂದ್ ರೀತಿ ಮಧ್ಯವರ್ತಿಯ ರೀತಿ ಕೆಲಸವನ್ನ ಮಾಡುತ್ತೆ. ಉದಾಹರಣೆಗೆ ನಾನು ಇಲ್ಲಿರ್ತೀನಿ, ನನ್ನ ಮಗ ಅಥವಾ ನನ್ನ ಸಂಬಂಧಿ ಬೇರೆ ಕಡೆ ಇರ್ತಾರೆ. ನಾನು ಅವ್ರಿಗೆ ಹಣವನ್ನ ಕಳಿಸ್ಬೇಕಂದ್ರೆ ಬ್ಯಾಂಕ್ ಅನ್ನ ನಾವು ಏಜೆಂಟ್ ರೀತಿ ಮಧ್ಯವರ್ತಿಯಾಗಿ ಬಳಸ್ಕೊಳ್ತೀವಿ. ನಾನು ಬ್ಯಾಂಕಿಗೆ ದುಡ್ಡು ಕೊಡ್ತೀನಿ, ಬ್ಯಾಂಕ್ ಅವ್ರಿಗೆ ಕೊಡ್ತಾರೆ. ನಾನು ನೇರವಾಗಿ ಅವರನ್ನು ಸಂಪರ್ಕಿಸೋದಿಲ್ಲ, ಅವನು ನನ್ನ ನೇರವಾಗಿ ಸಂಪರ್ಕಿಸೋದಿಲ್ಲ. ನಮ್ಮಿಬ್ರ ಮಧ್ಯೆ ಇರೋದು ಇದೇ ಬ್ಯಾಂಕ್. ಈ ಬ್ಯಾಂಕ್ ಮಧ್ಯವರ್ತಿಯ ರೀತಿ, ಏಜೆಂಟರ ರೀತಿ ವಿವಿಧ ರೀತಿಯ ಕೆಲಸಗಳನ್ನು ನಿರ್ವಹಿಸುವುದರ ಮುಖಾಂತರ ಬೇಕಾದಂತಹ ಅವಶ್ಯಕವಾದಂತಹ ವ್ಯಕ್ತಿಗಳಿಗೆ ಹಣಕಾಸಿನ ಒಂದು ನೆರವನ್ನ ಅಥವಾ ಹಣದ ವರ್ಗಾವಣೆಯನ್ನ ಮಾಡುವಂತ ಕೆಲಸವನ್ನ ಮಾಡುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಮತ್ತೊಂದು ಪ್ರಮುಖವಾದಂತಹ ಗುಣಲಕ್ಷಣ ಲಾಭ ಮತ್ತು ಸೇವಾ ಭಾವನೆ. ಲಾಭ ಮತ್ತು ಸೇವಾ ಭಾವನೆ. ಹಾಗಾದ್ರೆ ಇಷ್ಟೆಲ್ಲ ಹಣಕಾಸಿನ ಒಂದು ಲಕ್ಷಣವನ್ನ, ವ್ಯವಹಾರವನ್ನ ಹೇಳಿದ್ರೆ ಸುಮ್ಮನೆ ಮಾಡುತ್ತೆ ಬ್ಯಾಂಕು? ಮತ್ತೆ ಸುಮ್ಮನೆ ಮಾಡಕ್ಕಾಗತ್ತಾ? ಯಾಕೆಂದ್ರೆ ಬ್ಯಾಂಕು ತನ್ನ ಸಿಬ್ಬಂದಿಗೆ ವೇತನವನ್ನ ಕೊಡ್ಬೇಕು, ನಿರ್ವಹಣಾ ವೆಚ್ಚವನ್ನ ಭರಿಸ್ಬೇಕು. ಸುಮ್ ಸುಮ್ಮನೆ ಮಾಡಕ್ಕಾಗತ್ತಾ? ಸ್ವಲ್ಪ ಲಾಭವನ್ನು ತೆಗೆದುಕೋಬೇಕಾಗತ್ತೆ. ಹೆಂಗೆ ನಾವು ಫಿಕ್ಸೆಡ್ ಇಟ್ಟಂತ ಸಂದರ್ಭದಲ್ಲಿ ನಮ್ಗೆ ಆರು ಪರ್ಸೆಂಟ್ ಬಡ್ಡಿಯನ್ನ ಕೊಟ್ರೆ ಅದೇ ಹಣವನ್ನ ಬ್ಯಾಂಕ್ ಇನ್ನೊಬ್ರಿಗೆ ಸಾಲ ಕೊಡುವಾಗ ಹತ್ತು ಪರ್ಸೆಂಟ್ ಕೊಡುತ್ತೆ. ಆಗ ನಾಲ್ಕು ಪರ್ಸೆಂಟ್ ಲಾಭ ಬರುತ್ತೆ. ಆ ಲಾಭದಲ್ಲಿ ತನ್ನ ಸಿಬ್ಬಂದಿಯ ವೇತನ ಮತ್ತು ತನ್ನ ನಿರ್ವಹಣಾ ವೆಚ್ಚವನ್ನ ಭರಿಸಿ ಆ ಮುಖಾಂತರವಾಗಿ ಬ್ಯಾಂಕ್ ಈ ಒಂದು ಕರ್ತವ್ಯವನ್ನ ನಿರ್ವಹಿಸುತ್ತೆ. ಜೊತೆಗೆ ಬರೇ ಲಾಭ ಅಷ್ಟೇ ಅಲ್ಲ, ಸೇವಾ ಮನೋಭಾವನೆಯನ್ನ. ಇವತ್ತು ನೋಡಿ, ಫೋನ್ ಬ್ಯಾಂಕಿನ ಒಂದು ಮೊಬೈಲ್ ಬ್ಯಾಂಕಿಂಗ್ ಅನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಕರೆಂಟ್ ಬಿಲ್ ಕಟ್ತೀವಿ, ಡಿಶ್ ಬಿಲ್ ಕಟ್ತೀವಿ, ಗ್ಯಾಸ್ ಬಿಲ್ ಕಟ್ತೀವಿ. ಇವುಗಳನ್ನ ಕಟ್ಟಂತ ಸಂದರ್ಭದಲ್ಲಿ ನಮ್ಮಿಂದ ಯಾವುದೇ ಶುಲ್ಕ ಕಟ್ಟಾಗೋದಿಲ್ಲ, ಫ್ರೀಯಾಗಿ ಆಗತ್ತೆ. ಇದು ಒಂದ್ ರೀತಿ ಸೇವಾ ಮನೋಭಾವದಿಂದ ಮಾಡುವಂತ ಒಂದು ಕೆಲಸವಾಗಿದೆ. ಇನ್ನು ಮುಂದಿನ ಮತ್ತೊಂದು ಲಕ್ಷಣ ನಿರಂತರ ವಿಸ್ತರಿಸುತ್ತಾ ಹೋಗುವ ಕಾರ್ಯಗಳು. ನಿರಂತರ ನಡೆಯುವಂತ ಕಾರ್ಯಗಳು, ನಿರಂತರತೆಯ ಕಾರ್ಯಗಳು, ನಿರಂತರತೆಯ ಕಾರ್ಯಗಳು. ಬ್ಯಾಂಕ್ನ ಕಾರ್ಯಗಳು ಕೇವಲ ಕೆಲವು ದಿನಗಳಿಗೆ ಅಥವಾ ನಿರ್ದಿಷ್ಟ ದಿನಗಳಿಗೆ ಅಥವಾ ಸೀಮಿತವಾದಂತಹ ದಿನಗಳಿಗಲ್ಲ, ಅದರ ಕಾರ್ಯಗಳು ದಿನದಿಂದ ದಿನಕ್ಕೆ ನಿರಂತರವಾಗಿ ಬೇರೆ ಬೇರೆ ದಿಕ್ಕಿನತ್ತ ನಡೀತಾ ಇದೆ. ವಿವಿಧ ಚಟುವಟಿಕೆಗಳನ್ನ ಬ್ಯಾಂಕ್ ಇವತ್ತು ತನ್ನ ವ್ಯವಹಾರವಾಗಿ ಮುಂದುವರಿಸ್ತಾ ಹೋಗಿದೆ. ಇನ್ನು ಮುಂದಿನ ಲಕ್ಷಣ ಸಂಬಂಧವನ್ನ ಕಲ್ಪಿಸುವ ಕೊಂಡಿ. ಮುಂದಿನ ಲಕ್ಷಣ ಸಂಬಂಧ ಕಲ್ಪಿಸುವ ಕೊಂಡಿ.
ಸಂಬಂಧವನ್ನ ಕಲ್ಪಿಸುವ ಕೊಂಡಿ. ಬ್ಯಾಂಕ್ನ ವ್ಯವಹಾರಗಳನ್ನ ನಾವು ನೋಡೋದಾದ್ರೆ ಇದು ಗ್ರಾಹಕರ ನಡುವೆ, ಇಬ್ಬರು ಗ್ರಾಹಕರ ನಡುವೆ ಒಂದು ಸಂಪರ್ಕವನ್ನ ಸಾಧಿಸುವಂತ ಒಂದು ಕಂಡಿ ಕೊಂಡಿಯಾಗಿದೆ. ಏಕೆಂದ್ರೆ ಈ ಬ್ಯಾಂಕ್ ಕೇವಲ ಒಬ್ಬರ ಜೊತೆಗೆ ವ್ಯವಹಾರವನ್ನ ಮಾಡಲ್ಲ, ಬ್ಯಾಂಕ್ ತನ್ನ ಠೇವಣಿದಾರರು ಮತ್ತು ಸಾಲ ಪಡೆಯುವವರ ಮಧ್ಯೆ ಸಂಪರ್ಕ ಕಲ್ಪಿಸುವಂತ ಒಂದು ಕೊಂಡಿಯಾಗಿದೆ. ಉದಾಹರಣೆ, ನನ್ನ ಹತ್ರ ಒಂದು ಹತ್ತು ಲಕ್ಷ ದುಡ್ಡಿದೆ ಅಂದ್ರೆ ನಾನು ಬೇರೆ ಸಾಲ ಕೊಡಕ್ಕಾಗಲ್ಲ ನಂಬಿಕೆ ಮೇಲೆ. ಅದೇ ನಾವೇನ್ ಮಾಡ್ತೀವಿ, ಬ್ಯಾಂಕಿಗೆ ಇಡ್ತೀವಿ. ಬ್ಯಾಂಕ್ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಸಾಲ ಕೊಡುತ್ತೆ. ನಮ್ಮ ಮತ್ತು ಅವರ ನಡುವೆ ಈ ಬ್ಯಾಂಕ್ ಒಂದ್ ರೀತಿ ಸೇತುವೆಯ ರೀತಿ ಸಂಪರ್ಕವನ್ನ ಸಾಧಿಸುವಂತ ಕೊಂಡಿಯ ರೀತಿ ಕರ್ತವ್ಯವನ್ನು ನಿರ್ವಹಿಸುವುದರ ಮುಖಾಂತರ, ಕೆಲಸವನ್ನ ನಿರ್ವಹಿಸುವುದರ ಮುಖಾಂತರ ಒಂದು ಆರ್ಥಿಕವಾದಂತ ವ್ಯವಹಾರವನ್ನ ಬ್ಯಾಂಕ್ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ. ನೆಕ್ಸ್ಟ್, ಬ್ಯಾಂಕಿಂಗ್ ವ್ಯವಹಾರ. ಮುಂದಿನ ಮತ್ತೊಂದು ಲಕ್ಷಣ ಬ್ಯಾಂಕಿಂಗ್ ವ್ಯವಹಾರ. ಬ್ಯಾಂಕಿಂಗ್ ವ್ಯವಹಾರ ಈಗಾಗಲೇ ಹೇಳಿದ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಏನೇ ಅವೆಲ್ಲವೂ ಕೂಡ ಬ್ಯಾಂಕಿಂಗ್ ವ್ಯವಹಾರಗಳಾಗಿವೆ. ಬ್ಯಾಂಕಿನ ಮುಖ್ಯ ಚಟುವಟಿಕೆ ಹಣಕಾಸಿನಿಂದ ಕೂಡಿದಂತ ವ್ಯವಹಾರಗಳನ್ನ ಸಾಧಿಸೋದು. ಹಣಕಾಸಿನಿಂದ ಕೂಡಿದಂತ ವ್ಯವಹಾರಗಳನ್ನ ಸಾಧಿಸೋದು ಒಂದು ಬ್ಯಾಂಕಿಂಗ್ ವ್ಯವಸ್ಥೆಯಾಗಿದೆ. ಈ ಎಲ್ಲ ಹಣಕಾಸಿನ ವ್ಯವಹಾರಗಳು ಈ ಬ್ಯಾಂಕಿಂಗ್ ವ್ಯವಹಾರಗಳ ಅಧೀನದಲ್ಲಿ ಬರುವಂತ ಒಂದು ಪ್ರಮುಖವಾದಂತ ವ್ಯವಹಾರಗಳಾಗಿವೆ. ಇನ್ನು ಕೊನೆಯ ಲಕ್ಷಣ ಹೆಸರಿನ ಗುರುತು. ಮುಂದಿನ ಲಕ್ಷಣ ಹೆಸರಿನ ಗುರುತು. ಹೆಸರಿನ ಗುರುತು ಇದು ಬ್ಯಾಂಕಿಂಗ್ ನ ಕೊನೆಯ ಗುಣಲಕ್ಷಣವಾಗಿದೆ. ಬ್ಯಾಂಕ್ ಯಾವಾಗಲೂ ತನ್ನ ತನ್ನ ಹೆಸರಿನಲ್ಲಿ ಬ್ಯಾಂಕ್ ಎಂಬ ಪದವನ್ನ ಸೇರಿಸಿಕೊಂಡಿರುತ್ತದೆ. ಬ್ಯಾಂಕ್, ನೀವು ಯಾವುದೇ ಬ್ಯಾಂಕ್ ಅನ್ನು ನೋಡಿ, ಆ ಬ್ಯಾಂಕಿನ ಹೆಸರು ಹಿಂದಕ್ಕೆ ಅಥವಾ ಮುಂದಕ್ಕೆ ಆ ಬ್ಯಾಂಕ್ ಅಂತ ಹೆಸರು ಇದ್ದೇ ಇರುತ್ತೆ. ಉದಾಹರಣೆ Canara bank, Kaveri Kalpataru bank, Pragathi Krishna bank, my State Bank of Mysuru ಇಲ್ಲ, Vijaya bank, Dalmia bank, Punjab National Bank, Kotak Mahindra bank, I C I C I bank, H D F C bank, ಹೀಗೆ ಬ್ಯಾಂಕ್ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿದ್ರು ಕೂಡ ಪ್ರತಿಯೊಂದು ಹೆಸರಿನಲ್ಲೂ ಕೂಡ ತನ್ನ ಬ್ಯಾಂಕ್ ಎಂಬ ಒಂದು ಹೆಸರನ್ನ ಸೇರಿಸಿಕೊಂಡಿರುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ S B I, State Bank of ಇಂಡಿಯಾದೊಳಗೆ ಎಲ್ಲ ಬ್ಯಾಂಕುಗಳು ಕೂಡ ಹಂತ ಹಂತವಾಗಿ ವಿಲೀನಗೊಳ್ಳುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇಷ್ಟು ಬ್ಯಾಂಕಿನ ಗುಣಲಕ್ಷಣಗಳು ಯಾವ್ಯಾವು? ಒಂದು, ಹಣದ ವಹಿವಾಟು ಅಥವಾ ವರ್ಗಾವಣೆ. ವ್ಯಕ್ತಿ, ಸಂಸ್ಥೆ, ಕಂಪನಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಠೇವಣಿಗಳನ್ನ ಅಂಗೀಕರಿಸುತ್ತದೆ, ಸಾಲಗಳನ್ನ ಕೊಡುತ್ತದೆ, ಪಾವತಿ ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು, ಏಜೆಂಟ್ನ ನಿಯೋಜನೆ ಮತ್ತು ಉಪಯುಕ್ತ ಕಾರ್ಯಗಳು, ಲಾಭ ಮತ್ತು ಸೇವಾ ಮನೋಭಾವನೆ, ನಿರಂತರ ಕಾರ್ಯಚಟುವಟಿಕೆಗಳು, ಸಂಬಂಧವನ್ನ ಕಲ್ಪಿಸುವ ಕೊಂಡಿ, ಬ್ಯಾಂಕಿಂಗ್ ವ್ಯವಹಾರ.
ಮತ್ತೆ ಕೊನೆಗೆ ಹೆಸರಿನ ಗುರಿತು. ಹೀಗೆ ವಿವಿಧ ಗುಣಲಕ್ಷಣಗಳನ್ನ ಬ್ಯಾಂಕ್ ಹೊಂದುವುದರ ಮುಖಾಂತರ ಒಂದು ದೇಶದ ಆರ್ಥಿಕ ಪ್ರಗತಿಗೆ, ಒಂದು ದೇಶದ ಆರ್ಥಿಕ ವ್ಯವಹಾರಕ್ಕೆ ಮುನ್ನುಡಿಯಲ್ಲಿ ಬ್ಯಾಂಕ್ಗಳು ಇವತ್ತು ಕೆಲಸ ಮಾಡೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಮುಂದಿನ ತರಗತಿಯಲ್ಲಿ ನಾವು ಬ್ಯಾಂಕಿನ ಕಾರ್ಯಗಳು, ಈ ಬ್ಯಾಂಕ್ ಏನೆಲ್ಲ ಕಾರ್ಯಗಳನ್ನ ನಿರ್ವಹಿಸುತ್ತೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ ಪ್ರಿಯ ವಿದ್ಯಾರ್ಥಿಗಳೇ.